ಸಕ್ಸಸ್ ಖುಷಿ ಹೇಗಿದೆ?
ಎಲ್ರಿಗೂ ನಮಸ್ಕಾರ. ಇವತ್ತು ಸಕ್ಸಸ್ ಮೀಟ್ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಭಾಳ ಖುಷಿ ಆಗ್ತದೆ, ಯಾಕಂದರೆ ಯಾವುದೇ ಸಿನಿಮಾ ಮಾಡಿದ್ರು ಅಷ್ಟೇ, ನಂದು Umapathy ಫಿಲ್ಮ್ಸಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದುಡ್ಡು ಮಾಡೋಕ್ಕೆ ಆ ಬ್ಯಾನರು, ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ DN cinemas, ಮತ್ತು ಅವಾರ್ಡ್ ಮತ್ತೊಂದು ಇನ್ನೊಂದು ಅಂತ. ಬಟ್ ನಿಜವಾಗ್ಲೂ out of the blue moon ಈ ಸಿನಿಮಾ ಸಕ್ಸಸ್ಸು ನನಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲಿಲ್ಲ. ಅಂದರೆ ನಾವು ಅಂದ್ಕೊಂಡಿದ್ದು ಸ್ಲೋ ಪಿಕಪ್ ಆಗ್ತದೆ, ಯಾಕಂದರೆ ಎಷ್ಟೋ ಸಿನಿಮಾಗಳು ಥಿಯೇಟ್ರಿಂದ ಹೋಗಿ OTT ಅಥವಾ ಸ್ಯಾಟಲೈಟಲ್ಲಿ ಟೆಲಿಕಾಸ್ಟ್ ಆಗಬೇಕಾದ್ರೆ ಹಿಟ್ಟಾಗಿರ್ತವೆ, ಥಿಯೇಟ್ರಲ್ಲಿ ಹಿಟ್ಟಾಗಲ್ಲ. ಸೊ ನಾನು ಚಿಕ್ಕಣ್ಣನಿಗೂ ಭಾಳಷ್ಟು ಸಲ ಹೇಳಿದೆ, ಅಪ್ಪಾಜಿ ತಲೆ ಕೆಡಿಸ್ಕೋಬೇಡ, ಗೆಲ್ಲೋರಿಗೆ 108 ವಿಘ್ನ, ಮತ್ತು ಯಾವತ್ತೂ ನಮಗೆ ಯಾವುದೇ ವಸ್ತು ಸಂಪಾದನೆ ಮಾಡೋಕ್ಕೆ ಭಾಳ ಕಷ್ಟಪಟ್ಟಿರ್ತೀವಲ್ಲ, ಅದೇ ನಮಗೆ ದಕ್ಕುವಂಥದ್ದು, ಅದೇ ನಮ್ಮನ್ನು ಕಾಪಾಡುವಂಥದ್ದು ಅಂತ. ಸೊ ನಮ್ಮ ಇವತ್ತೇನು ಈ ಸ್ಥಾನಮಾನ ಇದೆ, ಅಥವಾ ನಾವು ಎರಡೂ ಬ್ಯಾನರಲ್ಲಿ ಸರಿ ತೂಗಿಸ್ಕೊಂಡು ಇಲ್ಲಿವರೆಗೂ ಸಕ್ಸಸ್ ಇರ್ಬೋದು, ಆ ಸ್ಟಾರ್ ಇರ್ಬೋದು, ಮತ್ತೊಂದು ಇನ್ನೊಂದು ಏನೇ ಇದ್ರು ನಮ್ಮ ತಾಯಿ ತಂದೆ ಕೊಟ್ಟಿರುವಂಥ ಭಿಕ್ಷೆ ನನಗೆ. ಯಾಕೆಂದರೆ ಕೊಡೋ ಕೈ ಶುದ್ಧವಾಗಿದ್ರೆ ತಗೊಳ್ಳೋನ್ ಮನಸ್ಸು ಎಷ್ಟೇ ಕೆಟ್ಟದಾಗಿರಲಿ ಅದು ಶುದ್ಧವಾಗಿರ್ತದಲ್ಲ. ಸೊ ಕಾವೇರಿ ನೀರು ಎಷ್ಟು ಶುದ್ಧವಾಗಿದೆ, ನಮ್ಮ ತಾಯಿ ತಂದೆ ಮನಸ್ಸು ಅಷ್ಟೇ ಶುದ್ಧ. ನಮ್ಮ ತಾಯಿ ಇಲ್ಲಿವರೆಗೂ ಮಾಡಿರುವಂಥದ್ದು ಯಾವುದೂ ನಮಗೆ ಕಳ್ಕೊಂಡಿರುವಂಥದ್ದಲ್ಲ. ಸೊ ಹಂಗಾಗಿ ನಮ್ಮ ತಾಯಿ ಆಶೀರ್ವಾದದಿಂದ ಅವ್ರು ಮಾಡಿರೋ ಒಳ್ಳೆ ಕೆಲಸ, ನಾವು ನಿಮಗೆ ಗೊತ್ತಿದೆ, ನಾನೇನು 100% ಒಳ್ಳೆ ವ್ಯಕ್ತಿ ಅಂತ ನಾನು ಹೇಳಲ್ಲ. ಮನುಷ್ಯ ಅಂತ ಬಂದ ಮೇಲೆ ಒಳ್ಳೇದು ಕೆಟ್ಟದ್ದು ಎರಡೂ ಇದ್ದೇ ಇರ್ತದೆ. ಕೆಲವೊಬ್ಬರಿಗೆ ನಾವು ಕೆಟ್ಟವರಾಗಿರ್ತೀವಿ, ಕೆಲವೊಬ್ರಿಗೆ ಒಳ್ಳೆಯವರಾಗಿರ್ತೀವಿ. ಆದರೆ ನಮ್ಮ ತಾಯಿ ನನಗೆ ಯಾವತ್ತೂ ನನ್ನ ಮಗ ಒಳ್ಳೆಯವನು ಅಂತ ಸೀಲ್ ಹಾಕಿದಾರೆ, ಅದೊಂದು ಸೀಲ್ ಸಾಕು. ಸೊ ಅದಕ್ಕೆ ನಾನು ಖುಷಿ ಪಡ್ತೀನಿ. ಅದೇ ರೀತಿ Upadhyaksha ಸಿನಿಮಾ ಅಂತ ಬಂದಾಗ ನಾವು ಪ್ರಾರಂಭ ಮಾಡಿದಾಗ ಸಾಕಷ್ಟು ಚರ್ಚೆಗಳಾಯಿತು, ಆಮೇಲೆ 108 ವಿಘ್ನಗಳಾಯಿತು. ಅದು ಆವಾಗ Chikkanna ಅವ್ರಿಗೂ ಅನ್ಸಿರೋದಿದೆ, ಸಿನಿಮಾ ಮಾಡಬೇಕಾ ಬಿಟ್ಬಿಡೋಣ ಅಂತ ನನಗೂ ಅನ್ಸಿರೋದಿದೆ. ಆಮೇಲೆ ಸಾಕಷ್ಟು ಬದಲಾವಣೆಗಳಾಯಿತು. ಫೈನಲಿ ಸಿನಿಮಾ ಶುರು ಮಾಡಿದ್ವಿ. ಶುರು ಮಾಡಿದಾಗ ಹೀರೋಯಿನ್ ಸಮಸ್ಯೆ ಬಂತು. ಅದಾದಮೇಲೆ Chikkanna ವರು, ಅನಿಲ್ ಅವರು ಮಲೈಕಾ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು. ನಾನು ಆಮೇಲೆ ನಮ್ಮ ಮನೇಲಿ ಹೇಳ್ದೆ, ಹಿಂಗೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ, ಒಳ್ಳೆ ಚಾಯ್ಸ್ ಅನ್ಸುತ್ತೆ ಅಂತ. ಅದಾದಮೇಲೆ ಸಿನಿಮಾ ಶುರು ಆದಾಗ ರಶಸ್ ನೋಡಿದೆ, ಭಾಳ ಖುಷಿ ಆಯಿತು. ಯಾಕಂದರೆ ಯಾವುದೇ ಆರ್ಟಿಸ್ಟ್ ಆಗಿರ್ಬೋದು ಅಥವಾ ಯಾವುದೇ ಪ್ರೊಡ್ಯೂಸರ್ ಇರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ನಮಗೆ ಸರಸ್ವತಿ ಒಲ್ದಾಗ ನಾವು ತುಂಬ ಹಂಬಲ್ಲಾಗಿ ಡೌನ್ ಟು ಅರ್ತ್ ಆಗಿದ್ದರೆ ನಾವು ಅದೇನೋ ಹೇಳ್ತಾರೆ ಗೊತ್ತಾ, ಈ ಗೆದ್ದಾಗ ಈ ನಾವೇನೋ ಮೀಸೆ ತಿರುವಿ ಮೆರಿಬಾರ್ದು, ಸೋತಾಗ ಇನ್ನೊಬ್ರು ಕಾಲಿಡಿಬಾರ್ದು ಅಂತ. ಸೊ ಹಂಗಾಗಿ ನ್ಯೂಟ್ರಲ್ ಆಗಿ ಹೋಗ್ತಾ ಇದ್ರೆ ನಮ್ಮ ಬದುಕು ನಡೀತಾ ಇರ್ತದೆ.